ನಮಸ್ಕಾರ, SR Shetty ಕಿಚನ್ಗೆ ಸ್ವಾಗತ. ಮಾರ್ಕೆಟಲ್ಲಿ ಸಿಗುವಂತಹ ನೆಲ್ಲಿಕಾಯಿ ಕ್ಯಾಂಡಿನ ಮನೆಯಲ್ಲೇ ಸುಲಭವಾಗಿ, ಶುದ್ಧವಾಗಿ, ಶುಚಿಯಾಗಿ, ರುಚಿಯಾಗಿ ಮಾಡೋದು ಹೇಗೆ ನೋಡೋಣ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ SR Shetty ಕಿಚನ್ಗೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ನೋಡಿ, ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಅರ್ಧ kgಯಷ್ಟು ಬೆಟ್ಟದ ನೆಲ್ಲಿಕಾಯಿ ಇದೆ. ಇದನ್ನು ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಹಬೆಯಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಅದಕ್ಕೆ ನಾನು ಒಂದು ಕುಕ್ಕರ್ ಪಾತ್ರೆ ತೊಗೊಂಡಿದ್ದೀನಿ. ಇದರೊಳಗಡೆ ಈ ನೆಲ್ಲಿಕಾಯಿನ ಇಟ್ಕೊಂಡ್ಬಿಡೋಣ. ನೀರಲ್ಲೂ ಬೇಯಿಸ್ಕೋಬೋದು, ಬಟ್ ಹಬೆನಲ್ಲಿ ಬೇಯಿಸೋದು ಇನ್ನೂ ಉತ್ತಮ. ಈಗ ಇದನ್ನು ಕುಕ್ಕರ್ ಒಳಗೆ ಇಟ್ಕೊಳ್ಳೋಣ. ಕುಕ್ಕರ್ ಪಾತ್ರೆ ಒಳಗಡೆ ನೀರು ಹಾಕಿ ಸ್ಟ್ಯಾಂಡ್ ಇಟ್ಟಿದ್ದೀನಿ. ಅದ್ರ ಮೇಲೆ ಈ ಬೆಟ್ಟದ ನೆಲ್ಲಿಕಾಯಿ ಹಾಕ್ಕೊಂಡಿದ್ದ ಪಾತ್ರೆ ಇಟ್ಟಿದ್ದೀನಿ. ಮುಚ್ಚಳ ಮುಚ್ಕೊಳ್ಳೋಣ. ಕ್ಲೋಸ್ ಮಾಡಿಬಿಟ್ಟು ಒಂದು 3 ವಿಸಿಲು ಮಾಡ್ಕೋಬೇಕು. 2ರಿಂದ 3 ವಿಸಿಲ್ ಮಾಡ್ಕೊಳ್ಳೋಣ. ಮೃದುವಾಗಿ ಬೇಯಬೇಕು ನಮಗೆ. ನೋಡಿ, 3 ವಿಸಿಲ್ ಮಾಡ್ಕೊಂಡಿದ್ದೆ, ಜೊತೆಗೆ ವಿಸಿಲ್ ಕೂಲಾಗಿದೆ. ಓಪನ್ ಮಾಡ್ಕೊಳ್ಳೋಣ. ಬಿಸಿ ಇರುತ್ತೆ, ಹುಷಾರಾಗಿ ತಕ್ಕೊಳ್ಳೋಣ. ನೋಡಿ, ಇದಿಷ್ಟು ಸಾಫ್ಟಾಗಿ ಬೆಂದಿರಬೇಕು. ತಣ್ಣಗಾಗಿ ಬಿಟ್ಕೊಳ್ಳೋಣ, ಸಂಪೂರ್ಣವಾಗಿ ಇದು ತಣ್ಣಗಾಗಲಿ. ನೋಡಿ, ನೆಲ್ಲಿಕಾಯಿ ಎಷ್ಟು ಮೃದುವಾಗಿ ಬೆಂದಿದೆ. ನಾವೀಗ ಮುಟ್ಟುವಾಗ ಇದು ಈ ಥರ ಬೀಜ ಬಂದ್ಬಿಡುತ್ತೆ. ಇಷ್ಟು ಸಾಫ್ಟಾಗಿ ಬೆಂದಿರ್ಬೇಕು ನಮಗೆ. ಇದು ಸ್ವಲ್ಪ ತಣ್ಣಗಾದ ನಂತರನೇ ಇದು ಬೀಜ ತಕ್ಕೊಳ್ಳೋಕೆ ಈಸಿ ಆಗುತ್ತೆ. ಬೀಜನ ತೆಗೆದ್ಬಿಟ್ಟು ಒಂದು ಬಟ್ಲಿಗೆ ಹಾಕೊಳ್ಳೋಣ. ನೋಡಿ, ಈ ಹೋಳು ಮತ್ತು ಬೀಜನ ಸಪ್ರೇಟಾಗಿ ಮಾಡ್ಕೊಂಡಿದ್ದೀವಿ. ಇದನ್ನ ಇವಾಗ ಒಂದು ಪಾತ್ರೆಗೆ ಹಾಕೋಬೇಕಾಗತ್ತೆ. ಒಂದು ಗಾಜಿನ ಬೌಲ್ ತೊಗೊಂಡಿದ್ದೀನಿ ನಾನು. ಇದನ್ನ ಹೀಗೆ ಬಿಡಬೇಕಾಗತ್ತೆ, ಅದರಿಂದ ಸ್ಟೀಲ್ ಪಾತ್ರೆಯಲ್ಲಿ ಇಡೋದು ಬೇಡ. ಈ ಥರ ಗಾಜಿದ್ರೇ ಅಥವಾ ಪಿಂಗಾಣಿ ಪಾತ್ರೆ ಇದ್ದರೆ ಅದರಲ್ಲಿ ನೀವು ಮಾಡ್ಕೋಬೇಕಾಗತ್ತೆ. ಈಗಾಗಲೇ ಬೇಯಿಸ್ಬಿಟ್ಟು ಬೀಜ ತಕ್ಕೊಂಡಿರುವಂತಹ ಈ ನೆಲ್ಲಿಕಾಯಿ ಹೋಳುಗಳನ್ನ ಹಾಕೋಣ. ಅರ್ಧ kg ನೆಲ್ಲಿಕಾಯಿ ತೊಗೊಂಡಿದ್ವಲ್ವ, ಅದಕ್ಕೆ ನಾನಿಲ್ಲಿ 1/4 kgಯಷ್ಟು ಬೆಲ್ಲನ ಬಳಸ್ತಾ ಇದ್ದೀನಿ. ನೀವು ಬೇಕಿದ್ರೆ ಸಕ್ಕರೆನಾದರೂ ಹಾಕ್ಕೋಬೋದು. ಬೆಲ್ಲ ಇನ್ನೂ ಉತ್ತಮ ಅಂತೇಳಿ ಬೆಲ್ಲ ಬಳಸ್ತಾ ಇದ್ದೀನಿ. ಜೊತೆಗೆ ಒಂದು 1/4 ಟೀ ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟ್ ಹಾಕ್ತಾ ಇದ್ದೀನಿ. ರುಚಿ ತುಂಬ ಚೆನ್ನಾಗಿರುತ್ತೆ ಬ್ಲ್ಯಾಕ್ ಸಾಲ್ಟ್ ಹಾಕೋದ್ರಿಂದ. ನೋಡಿ, 2 ನಿಂಬೆಹಣ್ಣನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ರಸನ ಅದಕ್ಕೆ ಹಾಕೋಣ. ಈ ನಿಂಬೆ ರಸ ಹಾಕೋದ್ರಿಂದ ನಿಮಗೆ ಈ ನೆಲ್ಲಿಕಾಯಿ ತುಂಬ ದಿನ ಆದ್ರೂ ಕಪ್ಪಾಗಿ ಬರಲ್ಲ, ಬೆಳ್ಳಗಾಗೆ ಇರುತ್ತೆ. ಇದು ಒಂದು ಟ್ರಿಕ್ ನೋಡಿ. ನಿಂಬೆಹಣ್ಣು ಬಳಸ್ಬಿಟ್ಟೆ ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ. 2 ನಿಂಬೆಹಣ್ಣು ಹಾಕ್ತಾ ಇದ್ದೀನಿ, ಮೀಡಿಯಂ ಗಾತ್ರದ ನಿಂಬೆಹಣ್ಣನ್ನ ರಸ ಹಿಂಡ್ತಾ ಇದ್ದೀನಿ ಅಲ್ಲಿ. 2 ಹೋಳು ಹಾಕಿದ್ದೀನಿ ನೋಡಿ. ಇದನ್ನ ಇವಾಗ ಸ್ವಲ್ಪ ಕಲಿಸ್ಕೊಳ್ಳೋಣ. ಹಾಗೆ ಮುಚ್ಚಿ ಬಿಟ್ಬಿಡ್ಬೇಕಾಗತ್ತೆ ಇದನ್ನ.
ಇದು ಹೀಗೇನೆ ಗಮ್ಮಂತ ಬರ್ತಾ ಇರುತ್ತೆ. ನಾವಿಲ್ಲಿ ನಿಂಬೆ ರಸ ಹಾಗೂ ಬ್ಲ್ಯಾಕ್ ಸಾಲ್ಟ್ ಹಾಕಿರ್ತೀವಲ್ವ, ಇದು ಬೆಲ್ಲ ಹಾಕಿದ್ರಿಂದ ಇದು ಹಿಂಗೆ ಕಾಣಿಸುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಇದೆಲ್ಲ ನೀರು ಬಿಟ್ಕೊಂಡ್ಬಿಡುತ್ತೆ. ಈ ನೆಲ್ಲಿಕಾಯಿಯಿಂದ ಜೊತೆಗೆ ನಿಂಬೆ ರಸ ಹಾಕಿದ್ವಲ್ಲ, ಅದರಿಂದ ನೀರು ಬಿಟ್ಕೊಳ್ಳುತ್ತೆ. ಇದನ್ನು ಇವಾಗ ಮುಚ್ಚಿಬಿಟ್ಟು ಒಂದು 24 ಅವರ್ಸ್ ನಾವು ನೆನೆಯಕ್ಕೆ ಬಿಡಬೇಕು. ಈ ಥರ 24 ಗಂಟೆಗಳ ಕಾಲ ಹಾಗೆ ನೆನೆಸೋದ್ರಿಂದ ನೋಡಿ, ಒಂದು ದಿನಗಳ ಕಾಲ ಇದನ್ನು ಹೀಗೆ ನೆನೆಯೋಕೆ ಬಿಟ್ಟಿದ್ದೆ. ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಚೆನ್ನಾಗಿ ನೆಂದಿದೆ. ಒಂದ್ಸಲ ಬಾಯಲ್ಲಿ ಹಾಕ್ಕೊಂಡು ನೋಡ್ಕೊಳ್ಳಿ, ನಿಮ್ಗೆ ಸಿಹಿ ಸರಿ ಹೋಯ್ತು ಅಂದರೆ ಇದನ್ನ ಫಿಲ್ಟರ್ ಮಾಡಿ ಬಿಸಿಲಲ್ಲಿ ಒಣಗಿಸ್ಕೋಬೇಕಾಗತ್ತೆ. ಇನ್ನೂ ಸಿಹಿ ಬೇಕು ಅಂದರೆ ಇನ್ನೂ ಒಂದು 12 ಗಂಟೆಗಳ ಕಾಲ ಅಥವಾ ಒಂದು 6 ಗಂಟೆಗಳ ಕಾಲ ಹೀಗೆ ನೆನೆಯಕ್ಕೆ ಬಿಡಬೇಕಾಗತ್ತೆ. ಇವಾಗ ಇದು ಸರಿಯಾಗಿದೆ. ನಾನೀಗ ಫಿಲ್ಟರ್ ಮಾಡ್ಕೋತೀನಿ, ಶೋಧಿಸ್ಕೊಳ್ತೀನಿ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಮೇಲ್ಗಡೆ ಒಂದು ಜರಡಿ ಇಟ್ಕೊಂಡಿದ್ದೀನಿ. ಈ ನಮಗೆ ಲಿಕ್ವಿಡ್ ಬೇರೆ ಆಗಬೇಕು, ಈ ನೆಲ್ಲಿಕಾಯಿ ಬೇರೆ ಆಗಬೇಕು. ನೋಡಿ, ಈ ಥರ ಶೋಧಿಸ್ಕೋಬೇಕು. ಒಂದು 10 ನಿಮಿಷಗಳ ಕಾಲ ಹೀಗೆ ಬಿಟ್ಕೊಂಬಿಡೋಣ. ಎಲ್ಲ ಸಿರಪ್ಪೆಲ್ಲ ಕೆಳಗಡೆ ಇಳಿಬೇಕು ನಮಗೆ. ನೋಡಿ, ನೀರೆಲ್ಲ ಸಿರಪ್ಪೆಲ್ಲ ಇವಾಗ ಹೋಗಿದೆ. ಈ ಸಿರಪ್ಪಿಂದ ನೀವು ಆಲ್ರೆಡಿ ಅದರೊಳಗಡೆ ಬೆಲ್ಲ ಇರುತ್ತೆ ಸಿಹಿಗೆ, ಜೊತೆಗೆ ಹುಳಿಗೆ ನಿಂಬೆ ರಸ ಇರುತ್ತೆ. ಎಷ್ಟು ಬೇಕೋ ಅಷ್ಟು ಐಸ್ ಕ್ಯೂಬು ಅಥವಾ ತಡ ನೀರು ಹಾಕ್ಕೊಂಡು ನೀವು ಶರ್ಬತ್ ಮಾಡ್ಕೊಂಡು ಕುಡಿಬೋದು, ಏಲಕ್ಕಿ ಪುಡಿ ಹಾಕ್ಕೊಂಡು. ನೋಡಿ, ಇದನ್ನು ಹಾಕ್ಕೊಳ್ಳೋಕ್ಕೆ ಸಿರಮಿಕ್ ತಟ್ಟೆ ತೊಗೋಬೇಕು, ಅಥವಾ ನೀವು ಸ್ಟೀಲ್ ತಟ್ಟೆ ತೊಗೊಂಡ್ರೆ ಸರಿ ಹೋಗಲ್ಲ. ನೀವು ಸ್ಟೀಲ್ ತಟ್ಟೆ ತೊಗೊತೀನಂದರೆ ಅದ್ರ ಮೇಲೆ ನೀವು ಪ್ಲಾಸ್ಟಿಕನ್ನು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ನೀಟಾಗಿ ಹರಡ್ಬಿಟ್ಟು ಬಿಸಿಲಲ್ಲಿ ಒಣಸ್ಕೋಬೇಕಾಗತ್ತೆ. ಬಿಸಿಲಿಲ್ಲ ಅಂತಂದರೆ ನೀವು ನೆರಳನ್ನೇ ಒಂದು 3 ದಿನಗಳ ಕಾಲ ಒಣಸ್ಕೋಬೇಕಾಗತ್ತೆ. ಇದು ನಮಗೆ 80% ಡ್ರೈ ಆಗಬೇಕು, ಫುಲ್ಲು ತೀರಾ ಡ್ರೈ ಆಗಬಾರ್ದು. ಇವಾಗ ಇದನ್ನು ಬಿಸಿಲಲ್ಲಿಟ್ಟು ಒಣಸ್ಕೊಳ್ಳೋಣ. ನೋಡಿ, ನೆಲ್ಲಿಕಾಯಿ ಕ್ಯಾಂಡಿ ಇವಾಗ ಸಂಪೂರ್ಣವಾಗಿ ಒಣಗಿದೆ. ಹೇಗೆ ಗೊತ್ತಾಗಬೇಕು ಅಂದರೆ ನೋಡಿ, ಕೈಯಲ್ಲಿ ಮುಟ್ಟಿದಾಗ ನಿಮಗೆ ಸಾಫ್ಟಾಗಿರಬೇಕು, ಜೊತೆಗೆ ಕೈಗೆ ಏನು ಈ ಒದ್ದೆ ತ್ಯಾವ ಇರಬಾರ್ದು, ನಮಗೆ ಸಾಫ್ಟಾಗೇ ಇರಬೇಕು. ಇದು ನೋಡಿ ಸಾಫ್ಟಾಗಿ ಇದೆ. ಹೀಗೆ ಮುರಿದ್ರೆ ಒಳಗಡೆ ಒದ್ದೆ ಇಲ್ಲ. ಇಷ್ಟಿದ್ರೆ ಚೆನ್ನಾಗಿರುತ್ತೆ, ಇನ್ನು ತೀರಾ ಒಣಗಿಸ್ಬಿಟ್ರೆ ಚೆನ್ನಾಗಿರಲ್ಲ. ಈಗ ಇದಕ್ಕೆ ನಾವು ಸ್ವಲ್ಪ ಸಕ್ಕರೆ ಪುಡಿ ಹಾಕ್ಕೋಬೇಕಾಗತ್ತೆ. ನೀವಿಲ್ಲ ಹೀಗೆ ಸ್ಟೋರ್ ಮಾಡ್ಕೋತೀರ ಅಂದರೆ ಹೀಗೇನೆ ಸ್ಟೋರ್ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಸಕ್ಕರೆ ಪುಡಿನ ಹೊರಳಿಸ್ತಾ ಇದ್ದೀನಿ. ಹೊರಗಡೆ ಮಾರ್ಗಡೆಯಲ್ಲಿ ಸಿಗುತ್ತಲ್ವ ಆ ಥರ. ಇದಕ್ಕೆ ನೀವು ಸ್ವಲ್ಪನೇ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬೇಡ ಅಂದರೆ ಹಾಗೇನೆ ಹಾಕ್ಕೋಬೋದು. ನಾನು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಬಳಸ್ತಾ ಇದ್ದೀನಿ ನೋಡಿ.
ಒಂಥರ ಸಿಹಿ ಸಿಹಿ ಉಪ್ಪು ಉಪ್ಪು ಚೆನ್ನಾಗಿರುತ್ತೆ. ಇದನ್ನು ಇವಾಗ ಇದ್ರೊಳಗಡೆ ಹೊಳಸೋಣ. ತೀರಾ ಒಣಗಿಸೋದು ಬೇಡ. ನಾನು ಇದನ್ನು ಮನೆಯಲ್ಲೇ ನೆರಳಲ್ಲೇ ಒಣಗಿಸ್ಕೊಂಡಿದ್ದೀನಿ. ಬಿಸಿಲಿಗಾದರೆ 2 ದಿನ ಸಾಕು. ಮನೆಯಲ್ಲೇ ಒಣಗಿಸೋದ್ರಿಂದ 3 ದಿನ ತೊಗೊಂಡಿದೆ. ನೋಡಿ, ಸ್ವಲ್ಪ ಸಾಫ್ಟ್ ಇರೋದ್ರಿಂದ ಈ ಸಕ್ಕರೆ ಪುಡಿ ಎಲ್ಲ ಈ ಥರ ಮೆತ್ಕೊಳ್ಳುತ್ತೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮಾರ್ಕೆಟಲ್ಲಿ ಸಿಗೋ ಥರನೇ ಬರುತ್ತೆ. ಇದನ್ನು ನೀವು ಒಂದು ಕಂಟೈನರ್ಲ್ಲೇ ಹಾಕ್ಬಿಟ್ಟು 2 ತಿಂಗಳ ಕಾಲ ಉಪಯೋಗಿಸ್ಬೋದು. ಹೊರಗಡೆ ಇಟ್ಟರೆ, ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ 6 ತಿಂಗಳ ಕಾಲ ಬಳಸ್ಕೊಂಡು ಉಪಯೋಗಿಸ್ಕೋಬೋದು. ವಿಟಮಿನ್ ಸಿ ರಿಚ್ ಇರುತ್ತೆ ಈ ನೆಲ್ಲಿಕಾಯಿ ಒಳಗಡೆ. ಇದು ಸ್ಕಿನ್ಗೆ ಮತ್ತು ಡೈಜೆಷನ್ಗೆ, ಕಣ್ಣಿಗೆ ತುಂಬಾ ಒಳ್ಳೆಯದು, ಕೂದಲಿಗೆ. ಇದನ್ನು ಈ ಥರ ಮಾಡಿ ಇಟ್ಕೊಂಡು ನೀವು ದಿನಕ್ಕೆ 2-3 ತಿಂತಾ ಇದ್ದರೆ ಆರೋಗ್ಯನೂ ಉತ್ತಮವಾಗಿರುತ್ತೆ, ನಾಲಿಗೆನೂ ರುಚಿಯಾಗಿರುತ್ತೆ. ತಿಂತಾ ಇದ್ದರೆ ಹೀಗೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದು ರೆಡಿಯಾಗಿದೆ. ಇದನ್ನು ಹೀಗೇನೆ ಸ್ಟೋರ್ ಮಾಡ್ಕೋಬೋದು ನೀವು ಇದನ್ನ, ಅಥವಾ ಸಕ್ಕರೆ ಪುಡಿ ಹೊರಳಿಸ್ಬಿಟ್ಟು ಮಾಡ್ಕೋಬೋದು. ನಾನು ಇವಾಗ ಇದನ್ನು ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡ್ತೀನಿ. ಸ್ಟೋರ್ ಮಾಡೋದು ಚೆನ್ನಾಗಿರುತ್ತೆ, ತುಂಬ ದಿನ ಚೆನ್ನಾಗಿ ಬರುತ್ತೆ, ತುಂಬ ದಿನ ಬಾಳಿಕೆ ಬರುತ್ತೆ. ನೋಡಿ, ಈಗ ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ತುಂಬಾ ರುಚಿಯಾಗಿರುತ್ತೆ ಹಾಗೂ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈಗ ನೆಲ್ಲಿಕಾಯಿ ಸೀಸನ್ ಇದೆ, ನೀವು ಮಾಡ್ಕೊಳ್ಳಿ, ನಾಲ್ಗಿನ ರುಚಿಗೊಳಿಸ್ಕೊಳ್ಳಿ, ದೇಹನ ಉತ್ತಮವಾಗಿ ಆರೋಗ್ಯವಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ, ನೀವು ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸೋದನ್ನ ಮರಿಬೇಡಿ. ನೀವೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ SR Shetty ಕಿಚನ್ಗೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿ. Thank you.